Hi friends,
Hi friends, welcome to Sahana Kairuchi. Mummy, ಏನ್ ರೆಸಿಪಿ ಮಾಡುದು
ಇವತ್ತು nafrat ka sharbat ಮಾಡುವ ಇವತ್ತು.
ನೋಡ್ರಿ ಫ್ರೆಂಡ್ಸ್, ಇವತ್ತು nafrat ka sharbat ಅಂತ್ರಿ. ಮಮ್ಮಿ, ಇದು ಎದರಿಂದ ಮಾಡ್ತಾರ?
ಸೇಬು ಹಣ್ಣಿಂದ ಮಾಡ್ತಾರ, ಮಸ್ತ್ ಆಕೈತದ, ಭಾಳ ಟೇಸ್ಟಿ ಆದಂಗೆ ಆಕೈತಿ.
ನೋಡ್ರಿ ಫ್ರೆಂಡ್ಸ್, ಇವತ್ತು ನಾವು ಸೇಬು ಹಣ್ಣಿಂತ್ರನ ಮಾಡ್ತಾರಂತ ನೋಡ್ರಿ. ಸೇಬು ಹಣ್ಣಿಂತ್ರ ಮಾಡುವಂತ ಒಂದು ನಫರತ್ sharbat ಮಾಡೋದನ್ನ ತೋರಿಸ್ಕೊಡ್ತಾ ಇದೀವ್ರಿ. ಇದು ಬಾಳ ಅಂದ್ರೆ ಬಾಳ ಟೇಸ್ಟ್ ಆಗತ್ರಿ. ಹಾಗೆ ಟೈಮ್ ಕೂಡ ಜಾಸ್ತಿ ಬೇಕಾಗೋದಿಲ್ಲ ರೀ, ಸಾಮಗ್ರಿಗಳು ಕೂಡ ಜಾಸ್ತಿ ಬೇಕಾಗೋದಿಲ್ಲ ನೋಡ್ರಿ. ಕಡಿಮೆ ಸಾಮಗ್ರಿಗಳಿಂದ ಕಡಿಮೆ ಟೈಮ್ ಒಳಗೆ ಮಾಡುವಂತ ಒಂದು ರೆಸಿಪಿ ರೀ ಇದು. ಬರ್ರಿ ಇವಾಗ ಪಟ ಪಟ ಅಂತೇಳಿ ಆ ಸೇಬು ಹಣ್ಣಿಂದ nafrat ka sharbat ಯಾವ ತರ ಮಾಡೋದು, ಸಾಮಗ್ರಿಗಳು ಏನ್ ಬೇಕಂತ ನೋಡೋಣ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ಹೊಸದಾಗಿ ನಮ್ಮ ಚಾನೆಲ್ ನೋಡತ್ತಿದ್ರೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅನ್ನೋ ಒಂದು ಬಟನ್ ಟ್ಯಾಪ್ ಮಾಡೋದನ್ನ ಮರಿಬೇಡ್ರಿ. ಈಗ ನೋಡ್ರಿ, ನಾವು nafrat ka sharbat ಮಾಡ್ಕೊಳಕ್ ಮೊದಲಿಗೆ ಅರ್ಧ ಕೆಜಿ ಆಗೋಷ್ಟು ಸೇಬು ತಗೊಂಡೇವಿ ನೋಡ್ರಿ. ಇದನ್ನ ಸ್ವಚ್ಛಾಗಿ ತೊಳೆದು ಪೂರ್ತಿ ಸ್ವಚ್ಛಾಗಿ ಒರೆಸ್ಕೊಂಡು ಬಂದೇವ್ರಿ. ಈಗ ಮೊದ್ಲೇಕ್ ನೋಡ್ರಿ, ಇದ್ರ ಮೇಲ್ಗಡೆ ಸಿಪ್ಪೆ ಪೂರ್ತಿ ತಕೊಂಡ್ಬಿಡೋಣ್ರಿ. ಈ ತರ ನೋಡ್ರಿ, ಮೇಲ್ಗಡೆ ಸಿಪ್ಪೆ ಪೂರ್ತಿ ತಕೊಂಡ್ಬಿಡೋಣ್ರಿ. ಪೂರ್ತಿ ಸೇಬುದು ತಕೋಬೇಕು ನೋಡ್ರಿ. ಈಗ ನೋಡ್ರಿ, ನಾವು ಸೇಬು ಹಣ್ಣಿನ ಸಿಪ್ಪೆ ನೋಡ್ರಿ ಈ ತರ ಪೂರ್ತಿ ತಕೊಂಡು ಇದನ್ನ ನೀರೊಳಗೆ ಹಾಕಿಟ್ಕೊಂಡೇವಿ ನೋಡ್ರಿ. ಇಲ್ಲಾಂದ್ರೆ ಕಪ್ಪ ಬಿಡ್ತೈತ್ರಿ ಮೇಲಿಂದೆಲ್ಲ ಇದು. ಅದಕ್ಕೋಸ್ಕರ ಈ ತರ ನೀರೊಳಗೆ ಹಾಕೊಂಡು ಇಟ್ಕೊಂಡೇವ್ರಿ. ಈಗ ಇದ್ರಲ್ಲಿ ಒಂದ್ 3 ಸೇಬು ಹಣ್ಣು ನೋಡ್ರಿ, ಈ ತರ ಕಟ್ ಮಾಡ್ಕೊಂಡು ಒಂದ್ ಮಿಕ್ಸಿ ಜಾರ್ ಒಳಗೆ ಹಾಕೊಂಡ್ರಿ. ದೊಡ್ಡ ದೊಡ್ಡ ಸೈಜ್ ಒಳಗೆ ಒಂದ್ ಸ್ವಲ್ಪ ಕಟ್ ಮಾಡಿ ಮಿಕ್ಸಿ ಜಾರ್ ಒಳಗೆ ಹಾಕೊಂಡು ಇದನ್ನ ಹರ್ಕೋಬೇಕು ನೋಡ್ರಿ. ಈಗ ನೋಡ್ರಿ, ನಾವು ಸೇಬು ಹಣ್ಣು ಈ ತರ ಕಟ್ ಮಾಡಿ ಒಂದ್ ಮಿಕ್ಸಿ ಜಾರ್ ಒಳಗೆ ಹಾಕೊಂಡಿವಿ ನೋಡ್ರಿ. ಇದು ನೋಡ್ರಿ, ಒಂದ್ ಸ್ವಲ್ಪ ಈ ತರ ಸಣ್ಣ ಮತ್ತೆ ದೊಡ್ಡ ಸೈಜ್ ಒಳಗೆ ಅದಾವ್ರಿ ಇವು. ಈಗ ಇದನ್ನ ಪೂರ್ತಿ ಸಣ್ಣಗೆ ಹರ್ಕೊಂಡ್ಬಿಡೋಣ್ರಿ. ಈಗ ನೋಡ್ರಿ, ನಾವು ಸೇಬು ನೋಡ್ರಿ ಈ ತರ ಸಣ್ಣಗೆ ಹರ್ಕೊಂಡು ತಗೊಂಡಿ ನೋಡ್ರಿ. ಈ ತರ ಪೂರ್ತಿ ಪೇಸ್ಟ್ ಮಾಡ್ಕೋಬೇಕ್ರಿ. ಈಗ ನೋಡ್ರಿ, ಇಲ್ಲೊಂದ್ ಪಾತ್ರೆ ಬಿಸಿ ಮಾಡಕ್ ಇಟ್ಕೊಂಡಿವ್ರಿ. ಅಂದ್ರೆ ಸಕ್ಕರೆ ಪಾಕ ರೆಡಿ ಮಾಡ್ಕೋಬೇಕು ನೋಡ್ರಿ. ಈಗ ನಾವು ಸಕ್ಕರೆ ಹಾಕೊಳ್ಳೋಣ್ರಿ. ನೀವು ಎಷ್ಟು ಸಿಹಿ ತಿನ್ನಕ್ ಇಷ್ಟಪಡ್ತೀರಿ ನೋಡ್ರಿ, ಅದ್ರ ಪ್ರಕಾರ ಸಕ್ಕರೆ ಹಾಕೋರಿ. ಈಗ ಸಕ್ಕರೆ ಹಾಕೊಂಡ್ ನೋಡ್ರಿ, ಇದ್ರೊಳಗ ನೀರ್ ಹಾಕೊಳ್ಳೋಣ್ರಿ ಒಂದ್ ಸ್ವಲ್ಪ. ಈ ತರ ನೋಡ್ರಿ, ಒಂದ್ ಸ್ವಲ್ಪ ನೀರ್ ಹಾಕೊಂಡ ಇದನ್ನ ಹೈ ಫ್ಲೇಮ್ ಒಳಗ ಕುದಿಸ್ಕೊಳ್ಳೋಣ್ರಿ. ಸಕ್ಕರೆ ಪೂರ್ತಿ ಕರಗ್ಬೇಕು ನೋಡ್ರಿ, ಆ ತರ ಕುದಿಸ್ಕೊಳ್ಳೋಣ್ರಿ. ಈಗ ನೋಡ್ರಿ, ಇದು ಸಕ್ಕರೆ ಪೂರ್ತಿ ಕರಗಿ ಕುದಿ ಬರಾತೈತ್ರಿ. ಈಗ ಇದ್ರೊಳಗ ಒಂದ್ ಚಿಟಿಕೆ ಎಷ್ಟು ಫುಡ್ ಕಲರ್ ಹಾಕೊಳ್ಳೋಣ್ರಿ. ಎಲ್ಲ ಫುಡ್ ಕಲರ್ ನೋಡ್ರಿ ಇದು ಹಾಕೊಂಡ್ರಿ ಇದನ್ನ ಮಿಕ್ಸ್ ಮಾಡ್ಕೊಂಡ್ಬಿಡೋಣ್ರಿ. ಈ ತರ ಮಿಕ್ಸ್ ಮಾಡ್ಕೊಂಡ್ ನೋಡ್ರಿ, ಈಗ ಗ್ಯಾಸಿನ ಫ್ಲೇಮ್ ಆಫ್ ಮಾಡ್ಕೊಳ್ಳೋಣ್ರಿ. ಇದು ಜಸ್ಟ್ ಸಕ್ಕರೆ ಪೂರ್ತಿ ಕರಗಿ ಕುದಿಸ್ಕೊಂಡ್ರೆ ಸಾಕು ನೋಡ್ರಿ. ಈ ತರ ಗ್ಯಾಸಿನ ಫ್ಲೇಮ್ ಆಫ್ ಮಾಡಿದಾದ್ಮೇಲೆ ಇದನ್ನ ಒಂದ್ ಸ್ವಲ್ಪ ತಣ್ಣಗ್ ಮಾಡ್ಕೊಳ್ಳೋಣ್ರಿ. ಅಂದ್ರೆ ಬಿಸಿ ಬಿಸಿ ಹಾಕಿದ್ರೆ ಅಷ್ಟು ಚಲೋ ಆಗೋದಿಲ್ಲ ನೋಡ್ರಿ. sharbat ಯಾವಾಗ್ಲಿದ್ರು ಒಂದ್ ಸ್ವಲ್ಪ ತಣ್ಣಗಿರ್ಬೇಕ್ರಿ, ಅಂದ್ರೆ ಟೇಸ್ಟ್ ಆಗತ್ರಿ. ಈಗ ಇದನ್ನ ಪೂರ್ತಿ ತಣ್ಣಗ್ ಮಾಡ್ಕೊಳ್ಳೋಣ್ರಿ. ಈಗ ಇಲ್ಲಿ ನೋಡ್ರಿ, ಒಂದ್ ಸಣ್ಣ ಬೌಲ್ ತಗೊಂಡೇನ್ರಿ. ಇದರಲ್ಲಿ ಕಾಮ್ ಕಸ್ತೂರಿ ಬೀಜ ಹಾಕೊಳ್ಳೋಣ್ರಿ. 1.5 ಸ್ಪೂನ್ ಅಥವಾ 2 ಸ್ಪೂನ್ ಆಗೋಷ್ಟು ಹಾಕೊಂಡ್ ನೋಡ್ರಿ. ಇದ್ರೊಳಗ ಒಂದ್ ಸ್ವಲ್ಪ ನೀರ್ ಹಾಕಿ ಈಗ ಇದನ್ನ ಒಂದ್ 5ರಿಂದ 10 ನಿಮಿಷಗಳ ಕಾಲ ನೆನೆಸ್ಕೊಳ್ಳೋಣ್ರಿ. ಇವು ಜಲ್ದಿ ನೆನಿತಾವ್ ನೋಡ್ರಿ ಇವು. ಈಗ sharbat ರೆಡಿ ಮಾಡ್ಕೊಳಕ್ ಒಂದ್ ಪಾತ್ರೆ ತಗೊಂಡಿರಿ ದೊಡ್ಡ ಸೈಜ್. ಇದ್ರೊಳಗ ಐಸ್ ಗಡ್ಡೆ ಹಾಕೊಳ್ಳೋಣ್ರಿ. ನಾವ್ ನೋಡ್ರಿ 2 ಬಟ್ಲ ಆಗುವಷ್ಟು ಐಸ್ ಗಡ್ಡೆ ರೆಡಿ ಮಾಡಿ ತಗೊಂಡೇವ್ ನೋಡ್ರಿ.
ಇದನ್ನ ಹಾಕೊಂಡು ಈ ರೀತಿಯಾಗಿ ಹಾಕೊಂಡ್ರಿ. ಇದರಲ್ಲಿ 1 ಲೀಟರ್ ಅಷ್ಟು ಹಾಲು ನೋಡ್ರಿ. ಇದು ನಾವು ಪೂರ್ತಿ ಬಿಸಿ ಮಾಡಿ ಇದನ್ನ ತಣ್ಣಗೆ ಮಾಡ್ಕೊಂಡೇವಿ ನೋಡ್ರಿ. ಇದನ್ನ ಹಾಕೊಳ್ಳೋಣ್ರಿ. ಈಗ ಹಾಲು ನೋಡ್ರಿ, ನಾವು ಇದರಲ್ಲಿ ಈ ತರ ಪೂರ್ತಿ ಹಾಕೊಂಡಿ ನೋಡ್ರಿ 1 ಲೀಟರ್ ಅಷ್ಟು. ಈಗ ನೋಡ್ರಿ, ಇದರಲ್ಲಿ ನಾವೇನ್ ಶೇಬು ಪೇಸ್ಟ್ ಮಾಡಿ ತಗೊಂಡಿವಲ್ರಿ, ಅದನ್ನ ಹಾಕೊಳ್ಳೋಣ್ರಿ. ಹಾಲು ಪೂರ್ತಿ ಹಾಕೊಂಡ್ಮೇಲೆ ನೋಡ್ರಿ, ಈ ಶೇಬು ಪೇಸ್ಟ್ ಮಾಡ್ಕೊಂಡಿರೋದನ್ನ ಹಾಕೋಬೇಕು ನೋಡ್ರಿ. ಹಾಕೊಂಡ್ರಿ ಒಂದ್ಸಲ ಪೂರ್ತಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಈಗ ಈ ತರ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ನಾವೇನ್ ಕಾಮ್ ಕಸ್ತೂರಿ ಬೀಜ ನೆನೆಸಿಟ್ಟಿದ್ವಲ್ರಿ, ಇದನ್ನ ಹಾಕೊಳ್ಳೋಣ್ರಿ. ಈ ತರ ನೋಡ್ರಿ ಹಾಕೊಂಡು ಇದನ್ನ ಕೂಡ ಪೂರ್ತಿ ಈ ತರ ಮಿಕ್ಸ್ ಮಾಡ್ಕೊಂಡ್ಬಿಡೋಣ್ರಿ. sweet ನಲ್ಲಿ ಕಾಮ್ ಕಸ್ತೂರಿ ಬೀಜ ಇದ್ರನ್ನ ಟೇಸ್ಟ್ ನೋಡ್ರಿ ಫ್ರೆಂಡ್ಸ್. ಅದು ಯಾವುದೇ sharbat ಆಗ್ಲಿ ಲಸ್ಸಿ ಆಗ್ಲಿ. ಅಮ್ಮ ನೋಡ್ರಿ ಇವಾಗ್ಲಿಂದ ಹೂವ ಅನ್ನತ್ತಾಳ್ರಿ. ಪಾಪ ನಮ್ಮ
ಹೌದಮ್ಮ.
ಅಮ್ಮಗ ಆರಾಮಿಲ್ಲ ಪಾಪ.
ಅಮ್ಮಗ ಆರಾಮದಿಲ್ಲ ನೋಡ್ರಿ.
ಕುಡಿತಿ ಅಮ್ಮ sharbat, nafrat ka sharbat.
ಅಮ್ಮಸ್ ಫೇವ್ರೇಟ್ ಅಂತ ಬಂದ್ವಿ.
ಹಾಂ.
ಈಗ ರೀ ಇದ್ರೊಳಗ ಒಂದ್ 2 ಸ್ಪೂನ್, ಒಂದ್ 2 ಅಲ್ರಿ, ಒಂದ್ 3 ಏಲಕ್ಕಿ ನೋಡ್ರಿ ಸಣ್ಣಗೆ ಕುಟ್ಕೊಂಡು ಹಾಕೊಳ್ಳೋಣ್ರಿ. ಹಾಗೇನೆ ಒಂದ್ 2ರಿಂದ 3 ಹನಿ ನೋಡ್ರಿ ಈ ತರ ವೆನಿಲಾ ಎಸೆನ್ಸ್ ಹಾಕೊಳ್ಳೋಣ್ರಿ. ಟೇಸ್ಟ್ ಚಲೋ ಆಗತ್ತೆ ನೋಡ್ರಿ ಹಾಕೋದ್ರಿಂದ. ಈಗ ಇದನ್ನ ಈ ತರ ಪೂರ್ತಿ ಮಿಕ್ಸ್ ಮಾಡ್ಕೊಂಡ್ಬಿಡೋಣ್ರಿ. ಈಗ ನೋಡ್ರಿ ಈ ತರ ಪೂರ್ತಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಈಗ ಇದ್ರೊಳಗ ನಾವ್ ಏನ್ ಸಕ್ಕರೆ ಪಾಕ ರೆಡಿ ಮಾಡಿ ಇಟ್ಕೊಂಡಿವಲ್ರಿ, ಇದನ್ನ ಹಾಕೊಳ್ಳೋಣ್ರಿ. ಈ ತರ ನೋಡ್ರಿ ಹಾಕೊಂಡು ಇದನ್ನ ಪೂರ್ತಿ ಈ ತರ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಈಗ ನೋಡ್ರಿ ಇದ್ರೊಳಗ ಸೇಬು ನೋಡ್ರಿ, ನಾವೇನ್ ಇಟ್ಕೊಂಡಿದ್ವಲ್ರಿ ಸೇಬು, ಇದನ್ನ ಈ ತರ ತುರಿದ್ಕೊಂಡು ಹಾಕೊಳ್ಳೋಣ್ರಿ. ಈಗ ನೋಡ್ರಿ ಲಾಸ್ಟಿಗೆ ಇದ್ರೊಳಗ ಒಂದ್ ಸ್ವಲ್ಪ ಸಣ್ಣಗೆ ಕಟ್ ಮಾಡಿರೋ ಗೋಡಂಬಿ ಹಾಗೇನೆ ಬಾದಾಮಿ ನೋಡ್ರಿ ಹಾಕೊಂಡ್ಬಿಡೋಣ್ರಿ ಈ ತರ. ಈಗ ನೋಡ್ರಿ ಇದನ್ನ ಲಾಸ್ಟಿಗೆ ಈ ತರ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ನಮ್ ಟೇಸ್ಟಿ ಆದಂತಹ nafrat ka sharbat ನೋಡ್ರಿ ರೆಡಿ ಆತ್ ನೋಡ್ರಿ ಫ್ರೆಂಡ್ಸ್. ಈಗ ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಫೈನಲಿ ನಮ್ nafrat ka sharbat ನೋಡ್ರಿ ಎಷ್ಟು ಮಸ್ತಾಗಿ ರೆಡಿ ಆಗೈತೆ ನೋಡ್ರಿ. ಇದು ನೋಡಾಕತ್ರ ನೋಡ್ರಿ ಫ್ರೆಂಡ್ಸ್ ಎಷ್ಟು ಮಸ್ತಾಗಿ ರೆಡಿ ಆಗೈತೆ ನೋಡ್ರಿ. ಕಲರ್ ನೋಡ್ರಿ, ಹಾಗೇನೆ ಬಾಂದ್ ಬಾಳ್ ಟೇಸ್ಟ್ ಆಗಿ ರೆಡಿ ಆಗೈತ್ರಿ ಇದು. ನೀವು ಕೂಡ ಮನಿಯೊಳಗೆ ನೋಡ್ರಿ, ಇವತ್ತು ನಾನು ಮಾಡಿದ ತರ nafrat ka sharbat ಒಮ್ಮೆ ಟ್ರೈ ಮಾಡ್ರಿ. ಟ್ರೈ ಮಾಡಿ ಟೇಸ್ಟ್ ಹೆಂಗಾಗೈತು ಅಂತ ಹೇಳೋದನ್ನ ಮರಿಬೇಡ್ರಿ. ನೋಡಿದ್ರಲ್ರಿ ಎಷ್ಟು ಈಸಿಯಾಗಿ ಮಾಡೋದ್ರ ತೋರಿಸ್ಕೊಟ್ಟೆ ನೋಡ್ರಿ. ಸಾಮಗ್ರಿಗಳು ಕೂಡ ಜಾಸ್ತಿ ಬೇಕಾಗೋದಿಲ್ಲ ರೀ, ಟೈಮ್ ಕೂಡ ಜಾಸ್ತಿ ಹಿಡಿಯೋದಿಲ್ಲ ನೋಡ್ರಿ ಫ್ರೆಂಡ್ಸ್. ಕಡಿಮೆ ಟೈಮ್ ಒಳಗೆ ಒಂದು ರೆಡಿ ಆಗುವಂತ ಒಂದು ರೆಸಿಪಿ ನೋಡ್ರಿ ಇದು. ನಾವು ಇವತ್ತು ಮಾಡಿದ್ದ nafrat ka sharbat ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀನಿ ರೀ. ಇಷ್ಟ ಆದ್ರೆ ನಮ್ಮ ವಿಡಿಯೋಗೆ ಒಂದು ಲೈಕ್ ಮಾಡ್ರಿ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡತ್ತೀರಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಾಗೇನೆ ನಮ್ಮ ವಿಡಿಯೋ ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ ಜೊತೆ ಆದಷ್ಟು ಜಾಸ್ತಿ ಶೇರ್ ಮಾಡ್ರಿ.